ಮೂರು ಪ್ರಮುಖವಾದಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಈಗಾಗಲೇ ನಮ್ಮ ಕೆ.ಎಚ್. ಮುನಿಯಪ್ಪನವರು ಒತ್ತಡದ ಮೇರೆಗೆ ನಾವು ಅವರ ಕ್ಷೇತ್ರದಲ್ಲಿ ಕೆಂಪೇಗೌಡರ ಜನ್ಮಸ್ಥಳದಲ್ಲಿ 10 ಎಕರೆ ಕಳೆದ ಇದರಲ್ಲಿ ಮಂಜೂರಾತಿಗೆ ಎಲ್ಲ ವ್ಯವಸ್ಥೆ ಆಗಿದೆ. ಅಲ್ಲಿ ನಾನು ಒಂದ್ಸತಿ ಸ್ಪಾಟ್ ವಿಸಿಟ್ ಈಗ ಸದ್ಯಕ್ಕೆ ನಾನು ಮಾಡ್ತೇನೆ. ಅಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋದು ಕೂಡ ಒಂದು ಅವ್ರದ್ದು ಬಹಳ ಒತ್ತಡ ಇದೆ, ಹಣ ಬಿಡುಗಡೆ ಮಾಡಬೇಕು ಅಂತ. ಸದ್ಯದಲ್ಲಿ ಅದು ಒಂದು ತೀರ್ಮಾನ ಮಾಡ್ತೇನೆ. ಜೊತೆಗೆ 5 ಎಕರೆ ನಮ್ಮ ಸುಮ್ಮನಹಳ್ಳಿಲಿ, ಅಲ್ಲಿ ಮಾಗಡಿ ರೋಡಲ್ಲಿ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡಲ್ಲೇ ಮೇನ್ ರೋಡಲ್ಲೇ ರಿಂಗ್ ರೋಡಲ್ಲೇ 5 ಎಕರೆ ಈಗಾಗಲೇ ಮಂಜೂರಾತಿಯನ್ನು ನಾವು ಮಾಡಿಸಿದ್ದೇನೆ. ನಮ್ಮ ಪ್ರಾಧಿಕಾರದ ದೊಡ್ಡ ಕೇಂದ್ರ ಕಚೇರಿ ಅಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಜಾಗನೂ ಚೆನ್ನಾಗಿದೆ. ನಾನೆಲ್ಲ ಹೋಗಿ ಸ್ಪಾಟ್ನ ವಿಸಿಟ್ ಮಾಡ್ಕೊಂಡು ಬಂದಿದ್ದೇನೆ. ಪ್ಲಾನ್ನ ರೆಡಿ ಮಾಡಿಸ್ತೀನಿ. ಪ್ಲಾನ್ನ ರೆಡಿ ಮಾಡಿಸಿ ನೆಕ್ಸ್ಟ್ ವರ್ಷದ ಒಳಗಡೆ, ಇಲ್ಲ ಅವತ್ತಿನ ಜಯಂತಿ ದಿನನೇ ಭೂಮಿ ಪೂಜೆ ಮಾಡೋದು, ಇಲ್ಲ ಅದು ಮುಂಚಿತವಾಗೇನೆ ಪ್ಲಾನ್ ರೆಡಿ ಆಯಿತು ಅಂದರೆ ಅದಕ್ಕೆ ಸರಿಯಾದ ರೀತಿ ಹಣನ ಎಲ್ಲೆಲ್ಲಿಂದ ವಹಿಸಬೇಕು ಅದನ್ನೆಲ್ಲ ಒದಗಿಸಿ ಆ ಭೂಮಿ ಪೂಜೆ ಮಾಡೋಂಥ ಒಂದು ಯೋಜನೆ ತೀರ್ಮಾನ ಮಾಡ್ತಾ ಇದ್ದೀವಿ. ಇದಲ್ಲದೆ ಮಾಗಡಿಲಿ ಏನು ಅವ್ರ ಐಕ್ಯವಾದಂಥ ಸ್ಥಳಕ್ಕೆ ಹೋಗಿ ನಾವೆಲ್ಲ ಹೋಗಿ ಭೇಟಿ ಕೊಟ್ಟಿದ್ದೇವೆ. ನಾನು, ಕೃಷ್ಣ ಬೈರೇಗೌಡರು, ಬಾಲಕೃಷ್ಣ ನಾವೆಲ್ಲ ಹೋಗಿ ಭೇಟಿ ಕೊಟ್ಟು ನೋಡಿದ್ದೇವೆ. ಅಲ್ಲೂ ಕೂಡ ಮತ್ತು ಅಲ್ಲಿ ಇದು ಫೋರ್ಟ್ ಏನಿದೆ ಅದನ್ನು ಕೂಡ ಅದಕ್ಕೆ ಯಾವ ರೀತಿ ನಾವು ಸಹಾಯ ಮಾಡ್ಬೋದು ಅಭಿವೃದ್ಧಿ ಪ್ರಾರಂಭ ಮಾಡಲಿಕ್ಕೆ ಅವರೊಂದು ಹಳೆ ಒಂದು ಪ್ಲಾನ್ ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಮತ್ತೆ ಎಲೆಕ್ಷನ್ ದೃಷ್ಟಿಯಿಂದ ಅದಕ್ಕೆ ನಾವು ಕೈ ಹಾಕಕ್ಕಾಗಿರ್ಲಿಲ್ಲ. ಈಗ ಅದಕ್ಕೆ ಕೈ ಹಾಕಿ ಆ ಕೆಲಸ ಕೂಡ ಮಾಡ್ತೇವೆ.